ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ತತ್ತಧಿ ತತ್ತಧಿ ತತ್ತಧಿ. ಬುಧ ಜನರಿಂತೆನೆ ಕೇಳ್ದು, ಬುಧ ಜನರಿಂತೆನೆ, ಬುಧ ಜನರಿಂತೆನೆ ಕೇಳ್ದು, ಬುಧ ಜನರಿಂತೆನೆ. ಬುಧ ಜನರಿಂತೆನೆ ಕೇಳ್ದು, ಮಾಗಧನುರೆ ಮುದವನು ತಾಳು, ಮಾಗಧನುರೆ ಮುದವನು ತಾಳು. ಬುಧ ಜನರಿಂತೆನೆ ಕೇಳ್ದು, ಮಾಗಧನುರೆ ಮುದವನು ತಾಳು, ಮಾಗಧನುರೆ ಮುದವನು ತಾಳು. ವಿಧಿಸುವೆ ಘನ ಶಾಂತಿಯನು, ವಿಧಿಸುವೆ ಘನ ಶಾಂತಿಯನು, ಬಹುದಯದೊಳೆನು ತೆಲ್ಲರನ. ವಿಧಿಸುವೆ ಘನ ಶಾಂತಿಯನು, ಬಹುದಯದೊಳೆನು ತೆಲ್ಲರನ.
ಆಹಾ, ಆಹಾ, ಆಹಾ. ಎಲ್ಲೆಲ್ಲದ ಸಂತೋಷವಾಯಿತು. ಬಂದಿರುವಂತಹ ಬವಣೆ ಎಲ್ಲವೂ ದೂರವಾಗುವ ಕಾಲ ಸನ್ನಿಹಿತ ಎನ್ನುವುದಕ್ಕೆ ಅನುಮಾನವೇ ಇಲ್ಲ. ಕೇಳಿರುವಂತಹ ಭಯಂಕರ ಶಬ್ದ, ನಾನೇನು ಮಾಡಬೇಕು ಎನ್ನುವುದು ತೋಚದೆ ಕಂಗಾಲಾಗಿದ್ದೆ. ನಮ್ಮ ನಾಡಿಗೆ ಬಂದಿರುವಂತಹ ಆಪತ್ತು ಹೋಗಲಾಡಿಸಿಕೊಳ್ಳಬೇಕು ಅಂತ ಆದರೆ ಅದ್ಭುತ ಶಾಂತಿ. ಆಹಾ, ಬ್ರಾಹ್ಮಣರ ಮಾತನ್ನು ಕೇಳಿ ಸಂತೋಷಗೊಂಡೆ. ಘನ ಶಾಂತಿಯನ್ನು ಕೈಗೊಳ್ಳಬೇಕು. ತನ್ನ ಮೂಲಕವಾಗಿ ಬ್ರಾಹ್ಮಣರನ್ನು ಸಂತೃಪ್ತಿಗೊಳಿಸಬೇಕು. ಈಗ ಅಲ್ಲ.
ಆ ಮಿಗಿರನು ಮುದದೆವು ಸುಳಿಯೇ, ಆ ಮಿಗಿರನು ಮುದದೆವು ಸುಳಿಯೇ.
ಈ ಕಾರ್ಯವನ್ನು ಕೈಗೊಳ್ಳಬೇಕು ಅಂತಾದ್ರೆ ಅದಕ್ಕೆ ಸೂಕ್ತವಾದಂತಹ ಕಾಲ ಇದಲ್ಲವೇ ಅಲ್ಲ.
ಮತ್ತೆ?
ಗ್ರಹ ಕಟ್ಟಿದ ನಿಶಿಕಳೆ, ರಾತ್ರಿಯ ಕಾಲ. ಈ ರಾತ್ರಿಯ ಕಾಲದಲ್ಲಿ ಯಾವ ಕಾರ್ಯವನ್ನು ಕೈಗೊಳ್ಳುವುದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ರಾತ್ರಿಯನ್ನು ಕಳೆಯಬೇಕು. ಭಗವಾನ್ ಬಾಲಭಾಸ್ಕರ ದೇವ ತನ್ನ ಹೊಂಗಿರಣಗಳಿಂದ ಪ್ರಪಂಚವನ್ನು ಪ್ರಕಾಶಿಸುವ ಪ್ರಾತಃ ಕಾಲಕ್ಕೆ ಸರಿಯಾಗಿ ಎದ್ದು ತಂದೂಲ ಪ್ರಸ್ಥವನ್ನ ಸೇರಿ ಕಾರ್ಯೋನ್ಮುಖನಾಗ್ತೇನೆ, ನೋಡೋಣ.
ಹರಿಭೀಮಾರ್ಜುನರಿಂದ, ಹರಿಭೀಮಾರ್ಜುನರಿಂದ ನಿಜ ಪರಿವಾರವ ಅಗಲುತ್ತ, ನಿಜ ಪರಿವಾರವ ಅಗಲುತ್ತ, ಧರೆಯ ಮರರ ವೇಷವರು ಮೂವರು ಧರಿಸುತ್ತ ಬರೆ ಮಾಗದಗೋ.
ಬೇರೆಯನ್ನು ಬರೆದ ಮರುಕ್ಷಣವೇ ಅಲ್ಲೋಲ ಕಲ್ಲೋಲವಾಯ್ತಲ್ವೇ? ಹಾಹಾಕಾರವೆದ್ದಿತು. ಮಾಗಧನು ಭಯಕ್ಕೊಳಗಾದನ್ನು ಅನುಮಾನ ಇಲ್ಲ. ಹಾಗಾದ್ರೆ ಮಾಡುವಂತ ಯಾಗಕ್ಕೆ ಸುತ್ತಲಲ್ಲಿ ಎಲ್ಲ ಬ್ರಾಹ್ಮಣರಿಗೂ ಆಮಂತ್ರಣ ಎಂಬುದಾಗಿ ಮಾಗಧ ಡಂಗುರ ಸಾಗಿ ದಾರಿದ್ದಾನೆ. ನಾವು ಒಳಗೆ ಹೋಗ್ಬೇಕು. ಹೀಗೆ ಹೋದ್ರೆ ನಮಗೆ ಒಳ ಪ್ರವೇಶ ಇಲ್ಲ.
ಮತ್ತೆ?
ಹಾ, ಒಂದು ಕೆಲಸ ಮಾಡೋಣ. ಧರೆಯ ಎಲ್ಲ ಬ್ರಾಹ್ಮಣರಿಗೂ ಮುಕ್ತ ಅವಕಾಶ. ನಾವು ಬ್ರಾಹ್ಮಣ ವೇಷ ಮಾಡಬೇಕೀಗ. ಆಯುಧ ಯಾವುದು ಬೇಡ, ಬ್ರಾಹ್ಮಣರಾಗಬೇಕು. ಜೊತೆಯಲ್ಲಿ ಮಹಾದ್ವಾರದಿಂದ ಹೋಗುವುದಲ್ಲ, ವಿರುದ್ಧ ದಿಕ್ಕಿನಲ್ಲಿ ಅಪರದ್ವಾರದಲ್ಲೇ ಹೋಗಬೇಕು. ನಾವು ಮಾಡುವ ಕೆಲಸ ಹೋದೇ ಅಲ್ವ ಮಗನಿದು. ಆಮೇಲೆ ನಾವು ಮೂವರೇ ಹೋಗಬೇಕು, ಯಾವ ಗುಂಪಿಗೂ ನಾವು ಸೇರಬಾರದು. ಜೊತೆಯಲ್ಲಿ ಎಡಗಾಲನ್ನ ಮುನ್ನಿಟ್ಟೇ ಒಳ ಪ್ರವೇಶ ಮಾಡಬೇಕು. ನಾನು ಸೂಚಿಸಿದ ಮೇಲೆ ನಗಾಡಬೇಕು. ನನ್ನ ಸೂಚನೆ ವಿನ ಯಾವ ಕಾರ್ಯವನ್ನೂ ಮಾಡಬಾರದು. ಹೆಚ್ಚೇನು, ನಿಮ್ಮ ಕಣ್ಣ ಬೊಂಬಳೆಯೂ ಸರಿಯಬಾರದು.
ಸರಿ.
ನನ್ನ ಸೂಚನೆ, ನನ್ನ ನಿರ್ದೇಶನ, ನಿಮ್ಮ ಕಾರ್ಯ. ಬನ್ನಿ ಆಗಿದ್ರೆ ಬನ್ನಿ.